ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ. ಎಲ್ಲರಿಗಿಂತ ಮೊದಲು ಬಿಜೆಪಿ ಇದಕ್ಕೆ ಸಿದ್ಧವಾಗಿದೆ. ಇದರ ಭಾಗವಾಗಿಯೇ ತನ್ನೆಲ್ಲ ಅಜೆಂಡಾಗಳನ್ನ ಈಗ ತನ್ನ ಬತ್ತಳಿಕೆಯಿಂದ ಒಂದೊಂದಾಗಿ ಹೊರಬಿಡ್ತಾ ಇದೆ. ರಾಮ ಮಂದಿರ ಆಯಿತು, ಈಗ ಜ್ಞಾನವ್ಯಾಪಿ ಮಸೀದಿಯ ಚರ್ಚೆ ಮುನ್ನೆಲೆಗೆ ಬಂದಿದೆ. ಚುನಾವಣೆಯಲ್ಲಿ ದೇಶದ ಜನತೆ ತಮ್ಮ ಅಭಿಪ್ರಾಯವನ್ನು ಹೇಗೆ ರೂಪಿಸಬೇಕು, ಜನತೆ ಹೇಗೆ ಯೋಚಿಸಬೇಕು, ಇದೆಲ್ಲವನ್ನ ಚೆನ್ನಾಗಿಯೇ ರೂಪಿಸಿರುವ ಬಿಜೆಪಿ ಭಾರತೀಯರ ಮೆದುಳಿಗೆ ಒಂದು ಹುಳವನ್ನು ಬಿಟ್ಟಿದೆ. ಈ ಹುಳ ಮೊಟ್ಟೆ ಇಟ್ಟು ಅನೇಕ ಹುಳಗಳಾಗಿ ಮೆದುಳನ್ನ ತಿಂದು ತೇಗ್ತಾ ಇದೆ. ಈ ಹುಳಗಳಿಗೆ ಬೇಕಾದ ಊಟವನ್ನ ಬಿಜೆಪಿ ಕಾಲ ಕಾಲಕ್ಕೆ ಕೊಡ್ತಾ ಇದೆ. ಇಷ್ಟೆಲ್ಲ ವರ್ಷಗಳ ಕಾಲ ತಾನು ಹೆಣೆದಿದ್ದ ತಂತ್ರಗಳನ್ನ ಬಿಜೆಪಿ ಚೆನ್ನಾಗಿಯೇ ಜಾರಿಗೆ ತಂದಿದೆ. ನಿಯಮ ಕಾನೂನುಗಳನ್ನ ತಿದ್ದಿ ಬರೆದಿದೆ. ಈಗ ಮತ್ತೆ ವಿರೋಧ ಪಕ್ಷದಲ್ಲಿ ಕೂರುವ ಸ್ಥಿತಿಯಲ್ಲಿ ಅವರು ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಚುನಾವಣೆಯಲ್ಲಿ ಜನಾಭಿಪ್ರಾಯ ರೂಪಿಸಲು ಮತೀಯತೆಯೇ ಅವರಿಗೆ ಒಂದು ಪ್ರಮುಖ ಅಂಶವಾಗಿ ನಮಗೆ ಕಂಡು ಬರ್ತದೆ. ಈ ಬಗ್ಗೆ ನಾನು ಮಾತಾಡ್ತೀನಿ. ಅಟೆನ್ಷನ್ ಪ್ಲೀಸ್, ನಾನು ಚರಣ್ ವರ್ನಾಡ್. 2014ರಿಂದ ಬಿಜೆಪಿ ತನ್ನ ರಾಜಕೀಯ ಪದಕೋಶವನ್ನ ಆಗಾಗ ತಿದ್ದುತ್ತಲೇ ಬಂದಿದೆ. ಅದು ವಿರೋಧ ಎಂಬ ಪದದ ಅರ್ಥವನ್ನ ಶತ್ರು ಎಂಬ ಅರ್ಥ ಬರುವಂತೆ ಬದಲಾಯಿಸಿದೆ. ಯಾವುದೇ ಮಾರ್ಗ ಆದರೂ ಸರಿ, ಅನ್ಯಾಯವೇ ಇರಲಿ, ಬೆದರಿಕೆಯೇ ಇರಲಿ, ಆಮಿಷವೇ ಇರಲಿ, ಶತ್ರುವನ್ನ ಮಟ್ಟ ಹಾಕುವ ಎಲ್ಲ ಮಾರ್ಗಗಳು ಬಿಜೆಪಿಯ ಲ್ಯಾಬೋರೇಟರಿಯಲ್ಲಿದೆ. ಬಿಜೆಪಿಯ ಈ ನಿರ್ದಯ ಧೋರಣೆ ಪ್ರತಿಪಕ್ಷಗಳನ್ನ ಉಸಿರುಗಟ್ಟುವಂತೆ ಮಾಡಿದೆ. ಬಿಜೆಪಿ ತನ್ನ ಎಲ್ಲಾ ಉಗ್ರತೆಗಳನ್ನ ಹಾಗೇ ಉಳಿಸಿಕೊಂಡಿರುವಾಗ ಪ್ರತಿಪಕ್ಷಗಳು ಮಾತ್ರ ಒಗ್ಗಟ್ಟಿನ ಮಾತುಗಳನ್ನು ಆಡ್ತಾ ಇದ್ದಾವೆ. ಅತ್ಯಂತ ಸುಲಭ ಮಾರ್ಗದಲ್ಲಿ ಗೆಲ್ಲುವ ತಂತ್ರಗಳನ್ನು ಹೆಣೆಯುವಾಗ ಪ್ರತಿಪಕ್ಷಗಳು ತಮ್ಮಲ್ಲಿರುವ ಒಗ್ಗಟ್ಟನ್ನು ಉಳಿಸಿಕೊಳ್ಳುವುದಕ್ಕೆ ಹೆಣಗಾಡ್ತಾ ಇದ್ದಾವೆ. ಆದ್ರೂ ಈ ಕಾರ್ಯ ಮಾತ್ರ ಪ್ರಗತಿಯಲ್ಲಿದೆ. ತೆಲಂಗಾಣದ ಮಾಜಿ ಮುಖ್ಯಮಂತ್ರಿ ಮತ್ತೆ ತೆಲಂಗಾಣ ರಾಷ್ಟ್ರ ಸಮಿತಿಯ ಮುಖ್ಯಸ್ಥ KC Rao ಅವರು ಬಿಜೆಪಿಯೇತರ ಕಾಂಗ್ರೆಸ್ಸೇತರ ಮೈತ್ರಿಗೆ ಕರೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಇನ್ನೂ ಅವರ ಪಕ್ಷಕ್ಕೆ ಒಂದು ಗಂಭೀರ ಸವಾಲಾಗಿ ನಿಂತಿದೆ. ಬಿಹಾರದ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ನೇತೃತ್ವದ ರಾಷ್ಟ್ರೀಯ ಜನತಾದಳ ಬಿಹಾರದಲ್ಲಿ ಕಾಂಗ್ರೆಸ್ ಮತ್ತೆ ಅಲ್ಲಿಯ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ನೇತೃತ್ವದ JDU ಮತ್ತೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದೊಂದಿಗೆ ಮೈತ್ರಿಯನ್ನ ಮಾಡಿಕೊಂಡಿತ್ತು. ಆದ್ರೆ ಈಗ ನಿತೀಶ್ ಕುಮಾರ್ ಮತ್ತೆ ಬಿಜೆಪಿಯ ಹಿಂದೆ ಹೋಗಿದ್ದಾರೆ. ತೃಣಮೂಲ ಕಾಂಗ್ರೆಸ್ನ ನಾಯಕಿ ಮತ್ತೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕಾಂಗ್ರೆಸ್ ಜೊತೆಗೆ ನಿಲ್ಲುವುದಿಲ್ಲ ಅಂತ ಅವರು ಹೇಳಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಪಂಜಾಬ್ನಲ್ಲಿ ಕೂಡ ಕಾಂಗ್ರೆಸ್ ಜೊತೆಗೆ ಬಿಟ್ಟು ಸ್ಪರ್ಧೆ ಮಾಡೋದಕ್ಕೆ ಸಜ್ಜಾಗ್ತಾ ಇದೆ. ಕೇರಳದ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಾರ್ಕ್ಸ್ವಾದಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ನಡೀತಲ್ಲ, ಲಾಂಗ್ ಮಾರ್ಚ್, ಅದ್ರ ಬಗ್ಗೆ ಅಷ್ಟೇನು ಸಂತೋಷ ಪಟ್ಟಿಲ್ಲ. ಆದ್ರೆ ಎರಡು ಪಕ್ಷಗಳ ನಡುವೆ ವಿರೋಧ ಏನಿಲ್ಲ, ಪರಸ್ಪರ ವಿರೋಧಿಸ್ತಾ ಇಲ್ಲ. ಬಿಜೆಪಿಯಿಂದ ಉಂಟಾದ ಗಂಭೀರವಾದ ಅವರ ಅಸ್ತಿತ್ವದ ಮೇಲಿನ ಬೆದರಿಕೆ ಏನಿದೆ ಅದನ್ನು ತಡೆಯೋದಕ್ಕೆ ಒಟ್ಟಾಗಿ ಕೆಲಸ ಮಾಡೋದಕ್ಕೂ ಅವರಿಗೆ ಸಾಧ್ಯ ಇಲ್ಲ. ನಂತರ ನವೀನ್ ಪಟ್ನಾಯಕ್ ಮತ್ತೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಬಿಜು ಜನತಾದಳದಂತಹ ಅನೇಕ ಪಕ್ಷಗಳಿದ್ದಾವೆ. ಅವರು ಬಿಜೆಪಿಯನ್ನ ವಿರೋಧಿಸುವ ರೀತಿಯಲ್ಲಿ ಏನಾದರೂ ಬದಲಾದರೂ ವಿರೋಧ ಪಕ್ಷದ ಮೈತ್ರಿಗೆ ಸೇರುವ ಯೋಚನೆಯಿಂದ ಅವರು ದೂರ ಉಳಿಯುವಂತೆ ತೋರ್ತಾ ಇಲ್ಲ. ತಮಿಳುನಾಡಿನ ದ್ರಾವಿಡ ಮುನ್ನೇತ್ರ ಕಳಗಂ ಯಾವುದೇ ರೀತಿಯ ಬಿಜೆಪಿ ವಿರೋಧಿ ಮೈತ್ರಿಕೂಟದಲ್ಲಿ ಬಹುತೇಕ ಖಚಿತವಾಗಿಯೇ ಸೇರಿಕೊಳ್ಳುವ ಅಭಿಪ್ರಾಯವನ್ನು ಅದು ಹೊಂದಿದೆ. ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರು ಬಹುಜನ ಸಮಾಜ ಪಕ್ಷದ ಮುಖ್ಯಸ್ಥೆ ಮಾಯಾವತಿ ಅವರೊಂದಿಗೆ ನೀಡಿದ ಹೇಳಿಕೆಗಳು ಒಂದು ಫೆನಿ ಸ್ಟಾಕ್ ಕೊಡುಗೆಯಂತೆ ಕಾಣುತ್ತದೆ. ಆದ್ರೆ ಪ್ರತಿಪಕ್ಷಗಳ ನಡುವಿನ ಏಕತೆ ಏನಿದೆ ಅದು ಒಂದು ನಿರ್ಣಾಯಕ ಮಟ್ಟವನ್ನು ತಲುಪಿದ್ರೆ ಅದರ ಲಾಭವನ್ನು ಅವರು ಪಡಿಬಹುದು. ಮಹಾರಾಷ್ಟ್ರದಲ್ಲಿ ಶಿವಸೇನೆ, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಕ್ಷ ಮತ್ತೆ ಕಾಂಗ್ರೆಸ್ ನಡುವಿನ ಯಾವುದೇ ಚುನಾವಣಾ ಪೂರ್ವ ಮೈತ್ರಿ ಬಿಜೆಪಿಗೆ ಒಂದು ದೊಡ್ಡ ಅಸಾಧಾರಣವಾದ ಒಂದು ಸವಾಲಾಗಿ ಅದು ಪರಿಣಮಿಸುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಸದ್ಯಕ್ಕೆ ಪ್ರತಿಪಕ್ಷಗಳ ಏಕತೆಯನ್ನ ರೂಪಿಸುವ ಪ್ರಯತ್ನ ಏನಿದೆ ಅದು ಯಾವ ಮಟ್ಟದ ಪರಿಣಾಮವನ್ನು ಅದು ಬೀರಬಹುದು, ಬಿಜೆಪಿಯನ್ನ ಟ್ಯಾಕಲ್ ಮಾಡೋದಕ್ಕೆ ಅದನ್ನ ಎದುರಿಸುವುದಕ್ಕೆ ಶಕ್ತ ಆಗ್ಲಿದೆಯೇ ಎಂಬುದು ಇನ್ನೂ ಸ್ಪಷ್ಟ ಆಗಿಲ್ಲ. ಆದ್ರೆ ವಿರೋಧ ಪಕ್ಷಗಳು ಎದುರಿಸುತ್ತಿರುವ ಬಿಕ್ಕಟ್ಟನ್ನ ಗಮನಿಸಿದ್ರೆ ಅಂತಿಮವಾಗಿ ಅವೆಲ್ಲವೂ ಕೂಡ ಒಂದಾಗೋದಲ್ಲದೆ ಅವರಿಗೆ ಬೇರೆ ಯಾವುದೇ ದಾರಿ ಇಲ್ಲ. ಬಿಜೆಪಿ ಇದನ್ನ ಲಘುವಾಗಿ ಪರಿಗಣಿಸಲೂಬಹುದು. ಆದ್ರೆ 2014ರಲ್ಲಿ ಬಿಜೆಪಿಗೆ ಒಂದು ದೊಡ್ಡ ಸವಾಲು ಎದುರಾಗೋದಕ್ಕಿದೆ. ಅವರು ಆ ಸವಾಲನ್ನು ಎದುರಿಸಿಯೇ ಚುನಾವಣೆಯಲ್ಲಿ ಅವರು ಸ್ಪರ್ಧೆಯನ್ನ ಮಾಡಬೇಕಾಗಿದೆ. ರಾಹುಲ್ ಗಾಂಧಿಯವರ 3570 ಕಿಲೋಮೀಟರ್ ಭಾರತ್ ಜೋಡೋ ಯಾತ್ರೆಯ ಮೆರವಣಿಗೆಯನ್ನ ಬಿಜೆಪಿ ಗಂಭೀರವಾಗಿ ಪರಿಗಣಿಸಿತ್ತು. ಅಲ್ಲದೆ ಅದನ್ನ ಮಟ್ಟ ಹಾಕೋದಕ್ಕೆ ಸುಳ್ಳು ಪ್ರಚಾರ ತಂತ್ರದಂತಹ ಅನೇಕ ತಂತ್ರಗಳನ್ನ ಮಾಡಿ ಅದು ಸೋತು ಹೋಗಿತ್ತು. ಆದ್ರೆ ಈ ಯಾತ್ರೆಗೆ ಸಿಕ್ಕ ಬೆಂಬಲವನ್ನ ಮತವಾಗಿ ಪರಿವರ್ತನೆ ಮಾಡುವ ಮಾರ್ಗವನ್ನ ಬಂದ್ ಮಾಡೋದಕ್ಕೆ ಬಿಜೆಪಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡಿದೆ. ಪ್ರತಿಪಕ್ಷಗಳ ಒಕ್ಕೂಟ ಮತ್ತೆ ರಾಹುಲ್ ಗಾಂಧಿಯವರ ಯಾತ್ರೆ ಒಟ್ಟಾಗಿ ಬಿಜೆಪಿಗೆ ಒಂದು ಅಪಾಯಕಾರಿ ಕಾಕ್ಟೇಲ್ನಂತೆ ಕಾಣ್ತಾ ಇದೆ. ಈ ಕಳೆದ 10 ವರ್ಷಗಳ ಅಧಿಕಾರದ ಅವಧಿಯಲ್ಲಿ ಎದ್ದಿರುವಂತಹ ಏನು ಆಂಟಿ ಇನ್ಕಂಬೆನ್ಸಿ, ಅಧಿಕ ಹಣದುಬ್ಬರ ಮತ್ತೆ ಹೆಚ್ಚುತ್ತಾ ಇರುವಂತ ನಿರುದ್ಯೋಗದಂತ ಸಮಸ್ಯೆ, ಇದು ಸಾಮಾನ್ಯ ಜನರಿಗೆ ಒಂದು ಆರ್ಥಿಕ ಸಂಕಷ್ಟವನ್ನು ಉಂಟು ಮಾಡಿದೆ. ಅದು ಬಿಜೆಪಿಯನ್ನ ಮುಂದಿನ 2024ರ ಚುನಾವಣೆಯ ಸುಲಭವಾಗಿ ಎದುರಿಸುವುದಕ್ಕೆ ಬಿಡ್ತಾ ಇಲ್ಲ. ಈಗ ಬಿಜೆಪಿ ಕೂಡ ಕೇವಲ ನರೇಂದ್ರ ಮೋದಿ ಅವರ ಮತ್ತೆ ಗೃಹ ಸಚಿವ ಅಮಿತ್ ಶಾ ಅವರ ಕೈಯಲ್ಲಿದೆ. ಅವರೆಲ್ಲವನ್ನ ನಿರ್ಧಾರ ಮಾಡ್ತಾ ಇದ್ದಾರೆ. ಇದು ಬಿಜೆಪಿ ಒಳಗಡೆ ಆ ಪಕ್ಷದ ನಾಯಕರಲ್ಲಿ ಅದರ ಒಂದು ವಿಭಾಗದಲ್ಲಿ ಕೋಪವನ್ನು ಎಬ್ಬಿಸಿದೆ. ಗಡ್ಕರಿ ಅಂತವರನ್ನ ಬದಿಗೆ ಸರಿಸಿ ಸರ್ಕಾರದಲ್ಲಿ ಅವರ ಕೆಲಸ ದಕ್ಷತೆಯನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಇದು ಕೇವಲ ಗಡ್ಕರಿ ಅವರ ಕಥೆ ಅಲ್ಲ, ಬಿಜೆಪಿಯಲ್ಲಿರುವ ಎಲ್ಲಾ ಹಳೆ ತಲೆಗಳ ಸಮಸ್ಯೆ. ಇದು ಕೇವಲ ಪಕ್ಷದೊಳಗಿನ ಗದ್ದಲವಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಕೂಡ ಅದರ ಒಂದು ವಿಭಾಗ ಕೂಡ ಮೋದಿ ಅವರನ್ನ ಈ ದೇಶದ ಎಲ್ಲ ಸ್ಥಿತಿಗತಿಗಳಿಗೆ ಹೊಣೆಗಾರನನ್ನಾಗಿ ನೋಡ್ತಾ ಇದೆ. ಹತ್ತಿರ ಬರ್ತಾ ಇರುವ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅದೊಂದು ನಿರ್ಣಾಯಕ ಸಮಸ್ಯೆಯಾಗಿ ಪರಿಣಮಿಸೋದಕ್ಕಿದೆ. ಗುಜರಾತ್ನಲ್ಲಿ ಕಾಂಗ್ರೆಸ್ ಇನ್ನೂ ಬಲಿಷ್ಠ ಆಗಿದ್ದು ಆಮ್ ಆದ್ಮಿ ಪಾರ್ಟಿ ಕೂಡ ಒಂದು ಓಡುವ ಕುದುರೆಯಂತೆ ಕಾಣುತ್ತಾ ಇದೆ. ಗುಜರಾತ್ ಬಿಜೆಪಿಯ ಕೈಯಿಂದ ಎಲ್ಲಾದ್ರೂ ಜಾರಿ ತಪ್ಪಿ ಹೋದ್ರೆ 2024ರ ಚುನಾವಣೆಯಲ್ಲಿ ಅದೊಂದು ದೊಡ್ಡ ಪರಿಣಾಮವನ್ನು ಬೀರ್ಲಿಕ್ಕಿದೆ. karnataka ದಲ್ಲೂ ಕೂಡ ಬಿಜೆಪಿಗೆ ಹಾದಿ ಕಠಿಣ ಆಗೋದಿಕ್ಕಿದೆ.
ಹಿಮಾಚಲ ಪ್ರದೇಶದಲ್ಲಿ ಆಮ್ ಆದ್ಮಿ ಪಕ್ಷ ತನ್ನ ಆಟ ಆಡಿದ್ರೆ ಎಲ್ಲಾದ್ರೂ ಬಿಜೆಪಿಯ ಗಂಟ್ಲಲ್ಲಿ ಸಿಕ್ಕಾಕೊಂಡಾಗ ಹಾಗೆ ಆಗ್ತದೆ. ಒಟ್ನಲ್ಲಿ ಬಿಜೆಪಿ 2024ರ ಚುನಾವಣೆಗೆ ನೈತಿಕತೆ ಮತ್ತೆ ಸಾಂವಿಧಾನಿಕ ಮೌಲ್ಯಗಳ ಎಲ್ಲೆಗಳನ್ನ ಮೀರಿ ಸಿದ್ಧ ಆಗ್ತಾ ಇದೆ. ಅದರ ಭಾಗವೇ ತನ್ನ ಬಳಿ ಕೊನೆಯದಾಗಿ ಉಳ್ಕೊಂಡಿರುವಂತಹ ಟ್ರಂಪ್ ಕಾರ್ಡ್ ಏನಿದೆ, ಮತೀಯತೆ, ರಿಲಿಜಿಯಸ್ ಪೋಲರೈಸೇಷನ್, ಇದನ್ನ ಜಾರಿಗೆ ತರ್ತಾ ಇದೆ. ಹಾಗಾಗಿ ಬಿಜೆಪಿ ಈ ಲಜ್ಜೆಗೆಟ್ಟ ತಂತ್ರವನ್ನ ಎಂದಿಗಿಂತ ಹೆಚ್ಚು ಶಕ್ತಿಯುತವಾಗಿ ಪರಿಣಾಮಕಾರಿಯಾಗಿ ಮಾಡ್ತಾ ಇದೆ. ಈಗಾಗಲೇ ಭಾರತ ಜಾಗತಿಕ ಮಟ್ಟದಲ್ಲಿ ಕೋಮುವಾದಿಯಾಗಿ ತನ್ನ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತ ದೇಶವಾಗಿ ಕಂಡು ಬರ್ತಾ ಇದೆ. ಸದ್ಯ ಬಿಜೆಪಿ ಈ ನಿರುದ್ಯೋಗ, ಹಸಿವು, ಬಡತನ, ಶೈಕ್ಷಣಿಕ ಗುಣಮಟ್ಟದಲ್ಲಿರುವ ಕುಸಿತ, ಭ್ರಷ್ಟಾಚಾರ, ಹೀಗೆ ಇವೆಲ್ಲವನ್ನ ನಿಭಾಯಿಸೋದಕ್ಕೆ ಸೋತಿರುವಾಗ ಅವರ ಮುಂದೆ ಇರುವ ಎರಡೇ ಎರಡು ತಂತ್ರ ಅಂದ್ರೆ ಕೋಮುವಾದ ಇಲ್ಲ ಬೆದರಿಕೆ. ವಿರೋಧ ಪಕ್ಷಗಳನ್ನ ಮಟ್ಟ ಹಾಕೋದಕ್ಕೆ ಅದು ಅನುಸರಿಸ್ತಾ ಇರುವಂತ ತಂತ್ರಗಳನ್ನ ಅದು ಭ್ರಷ್ಟಾಚಾರ ವಿರೋಧಿ ಡ್ರೈವ್ ಅಂತ ಹೆಸರು ಕೊಟ್ಟು ಕರೀತಾ ಇದೆ. ವಿರೋಧ ಪಕ್ಷಗಳ ನೈತಿಕತೆಯನ್ನು ಕುಗ್ಗಿಸೋದಕ್ಕೆ, ಅವುಗಳ ವಿರುದ್ಧ ಜನಾಭಿಪ್ರಾಯವನ್ನ ರೂಪಿಸೋದಕ್ಕೆ ತನ್ನ ತಂತ್ರಗಳನ್ನ ಈಗ ಮಾಡ್ತಲೇ ಇದೆ. ದೆಹಲಿಯಲ್ಲಿ ಮನೀಶ್ ಸಿಸೋಡಿಯಾ, ಸಂಜಯ್ ಸಿಂಗ್, ಅತಿಶಿ ಅವರಂತಹ ನಾಯಕರ ವಿರುದ್ಧ ಭ್ರಷ್ಟಾಚಾರದ ಪ್ರಕರಣಗಳನ್ನ ದಾಖಲಿಸಿ ಆ ಮೂಲಕ ಆಮ್ ಆದ್ಮಿ ಪಕ್ಷವನ್ನ ಮಟ್ಟ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಕೂಡ ಇದೇ ಸ್ಥಿತಿ. ಮಹಾರಾಷ್ಟ್ರದಲ್ಲಿ ಈಗಾಗಲೇ ಇಬ್ಬರು ಹಿರಿಯ ಶಿವಸೇನಾ ನಾಯಕರನ್ನ ಜೈಲಿಗೆ ಹಾಕಿದ್ದಾರೆ. ಬಿಜೆಪಿಯ ಕೆಲವು ಉನ್ನತ ನಾಯಕರು ಈಗಾಗಲೇ ಪಕ್ಷ ತಮ್ಮ ಮುಂದಿನ ಅಜೆಂಡಾ ಧಾರ್ಮಿಕವಾಗಿರುತ್ತೆ, ಮತೀಯವಾಗಿರುತ್ತೆ ಅಂತ ಪ್ರಚಾರವನ್ನ ಮುಂದುವರಿಸ್ತಾ ಇದ್ದಾರೆ. ಆ ಸೂಚನೆಯನ್ನ ಅವರು ಕೊಟ್ಟಿದ್ದಾರೆ. ಕಾಶಿ ವಿಶ್ವನಾಥ ದೇವಾಲಯದ ವಿವಾದದ ಬಗೆಗಿನ ಇತ್ತೀಚಿನ ತೀರ್ಪೇನಿದೆ ಅದನ್ನು ನೋಡಿದ್ರೆ ಮುಂದಿನ ಬಿಜೆಪಿಯ ಏನು ಮಾರ್ಗಸೂಚಿ ಏನಿದೆ, ಕಾರ್ಯಸೂಚಿ ಏನಿದೆ ಚುನಾವಣೆಯಲ್ಲಿ, ಅದರಲ್ಲಿ ಸ್ಪಷ್ಟವಾಗಿ ಕೋಮುವಾದದ ಅಂಶಗಳನ್ನ ಅದು ಸೇರಿಸಲಿಕ್ಕಿದೆ. ಸ್ವತಂತ್ರ ನಂತರ ಇತಿಹಾಸದಲ್ಲಿಯೇ ಇದು ಭಾರತ ಎದುರಿಸುವ ಅತ್ಯಂತ ಪ್ರಕ್ಷುಬ್ಧ ಸಮಯವಾಗಬಹುದು. ಈ ಒಡೆದು ಅಧಿಕಾರಕ್ಕೆ ಬರುವ ಬಿಜೆಪಿಯ ನಡೆ ದೇಶಕ್ಕೆ ಶತಮಾನಗಳವರೆಗೆ ಒಂದು ದೊಡ್ಡ ಹೊರೆಯಾಗಿ ಪರಿಣಮಿಸೋದಕ್ಕಿದೆ. ಇದು ಅಭಿವೃದ್ಧಿಯ ಹೆಸರಿನಲ್ಲಿ ಚುನಾವಣೆಯನ್ನು ಎದುರಿಸುವುದು ಅಲ್ಲ, ಇದು ಧರ್ಮ ಧರ್ಮಗಳ ನಡುವೆ ವೈಷಮ್ಯವನ್ನು ಹಂಚಿ ಗೆಲ್ಲುವ ಒಂದು ಫಿಲ್ದಿ ಗೇಮ್. ಇದರಿಂದ ಚೇತರಿಸಿಕೊಳ್ಳೋದಕ್ಕೆ ಭಾರತಕ್ಕೆ ಮುಂದೆ ನೂರಾರು ವರ್ಷಗಳೇ ಬೇಕು.